ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಮುಡಿಗೇರಿಸಿಕೊಂಡ ಶಿರಾ ತಾಲೂಕಿನ ಗೌಡಿಗೆರೆ ಹೋಬಳಿಯ ತಾವರೆಕೆರೆ ಗ್ರಾಮದ ಕಿನ್ನರಿ ಕಲಾವಿದ ಸಿದ್ದಪ್ಪ ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಜಾನಪದ ಕಲೆಯ ಜೋಗಿ ಪದಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ಮನೆಯ ಮುಂದೆ ಹಾಡುವ ಮೂಲಕ ಈ ಕಲೆಯನ್ನ ಉಳಿಸಿ ಬೆಳೆಸುತ್ತಿರುವ ತಾವರೆಕೆರೆ ಗ್ರಾಮದ ಸ್ವಲ್ಪ ದೂರದಲ್ಲಿ ಇರುವ ಅಂದಿ ಜೋಗಿಗಳ ಕುಟೀರದಲ್ಲಿ ವಾಸ ಮಾಡುತ್ತಿರುವ ಜಾನಪದ ಕಲಾವಿದ ಸಿದ್ದಪ್ಪನವರಿಗೆ ರಾಮಾಯಣ ಮಹಾಭಾರತ ಸನ್ನಿವೇಶಗಳನ್ನ ತಮ್ಮ ಹಾಡುಗಳ ಮೂಲಕ ಹಾಡುವ ಕಲೆಯನ್ನ ಈ ಕುಟುಂಬಗಳು ಕಳೆದ ಐದು ದಶಕಗಳಿಂದ ಮಾಡುತ್ತಾ ಬಂದಿವೆ.
ಐದು ಜನ ಪಾಂಡವರಯ್ಯ ಕಂದಯ್ಯನ ಹುಟ್ಟೋರ ಪಾಂಡವರು ಪಾಂಡವರಲ್ಲಯ್ಯ ಐದು ಜನ ಪಾಂಡವರೊಳಗೆ ಕಂದ ಐದು ಜನ ಪಾಂಡವರು ಕಂದ ಐದು ಜನ ಪಾಂಡವರೊಳಗೆ ಹಸ್ತಿನ ಪೂರ್ಣ ಕಂದ ಇಲ್ಲಿ ಹನ್ನೆರಡು ವರ್ಷ, ದಿನ ಇಲ್ಲಿ ಹನ್ನೆರಡು ವರ್ಷ ವನವಾಸ ಹೋಗಿದಾನ ದಿನ ಹಾರಿಲ್ಲ ಕರಿಯ ಬಾಳಿ ಕಂದ ವನವಾಸ ಮುಗಿಸಿದನು.
ಇಂತಹ ಜಾನಪದ ಕಲೆಯನ್ನ ಉಳಿಸಿ ಪ್ರೋತ್ಸಾಹಿಸಲು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಜಾನಪದ ಅಕಾಡೆಮಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸಿದ್ದಪ್ಪನವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ.
ವನವಾಸ ಮುಗಿದ ಮೇಲೆ ಕಂದ ಕೇತಪ್ಪ ಆಗಿದಾನೋ, ಕಂದ ಶಿವನಾಗಿದಾನಲ್ಲೋ.
ಪ್ರಶಸ್ತಿ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗೌರವಧನ ಕೊಟ್ಟಿದ್ದಾರೆ.
ಇಲ್ಲಿಯ ಬಿರುದು ತಾಳಿ ಕಂದ ತಾಯಿ ಮನೆ ಬರುವತ್ತಾಗ, ಇವತ್ತು ತಾಯಿ ಮನೆ ಬರುವತ್ತಾನೋ.
ಇಂತಹ ಕಲಾವಿದರನ್ನ ಗುರುತಿಸಿ ಪುರಸ್ಕಾರ ನೀಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು ಹಾಗೂ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾಪುರ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಕೆಂಕೆರೆ ಮಲ್ಲಿಕಾರ್ಜುನ್ ಅವರಿಗೆ ಕಲಾಭಿಮಾನಿಗಳು ಧನ್ಯವಾದವನ್ನ ಅರ್ಪಿಸಿದ್ದಾರೆ.
ಎರಡು ಹಾಳೆ ನವಲು ವರ್ಣ ಜೋಗಪ್ಪ ಕೊಳದಾರಿ ಬೆಳ್ಳಿಯ ವರ್ಣ ಕಂದ ಹಾಳಿ ನವಲಾಗಿದಲ್ಲೋ. ನೀವು ಹಾಳಿ ಕಂಡು ಕಂದ ತಾನೇ ಜೋಗಪ್ಪ ತಾಯಿ ಮನೆ ಬರುವತ್ತಾಗ ಯಮ್ಮ ಅಯ್ಯ ತಾಯಿ ಕೊಂತಿದೇವಿಯೋ. ತುದಿಯ ಬಾಗ್ಲಿಗೆ ಬಂದು ಕಂದ ಜೋಗಪ್ಪ ನಡ್ಡೆ ನೋಡು, ಕಂದ ಯಾರು ಬಂದವರು ಎಂದು. ತುದಿಯ ಬಗಲಿಗೆ ಬಂದು ಕೊಂತಮ್ಮ ಕಣ್ಣಾಲ ನೋಡಿಬಿಟ್ಟು ಕಂದ ಜೋಗಲ್ಲ ಜಂಗುಮಲ್ಲ ಶಿವನಲ್ಲ ಸನ್ಯಾಸಲ್ಲ ಕಂದ ನೀನೆ ಕಾಣಯ್ಯ ಮಗನು, ಕಂದ ನಿನ್ನೋಟೆ ನನ್ನ ಮಗ. ಕಾಲು ನಿನ್ನಂಗೆ ಬಾರೋ ಜೋಗಯ್ಯ ಮುಖ ನಿನ್ನಂಗೆ ಬಾರೋ, ಕಂದ ದಣಿಯ ನಿನ್ನಂಗೆ ಬಾರೋ. ಜೋಗೆಲ್ಲ ಜಂಗುಮಲ್ಲ ಕಂದ ದಾಸಲ್ಲ ದರ್ಶನಲ್ಲ ಕಂದ ನೀನೆ ಕಾಣಯ್ಯ ಮಗನೇ. ನಿನ್ನ ಮಗ ನಾನು ಅಲ್ಲ ಯಮ್ಮ ಹಾರ್ ಮನೆ ಮೂರು ಮನೆ, ಕಂದ ಹಾರ್ ಮನೆ ಮೂರು ಮನೆಯೋ. ತಿರುದಂಬ ಜೋಗಿ ನಾನು ಕೊಂತಮ್ಮ ತಿರುದಂಬ ಶಿವ ನಾನು, ಯಮ್ಮ ನಿನ್ನ ಮಗ ನಾನು ಅಲ್ಲ. ಆರು ಮನೆ ಮೂರು ಮನೆಯೇ ಕೊಂತಿಯೇ ನಿನ್ನ ಮನೆ ಬಿಡುವುದಂಗೆ ಕಂದ ಯಾತ್ರೆ ಮಾಡಂತ ಜೋಗಿಯೋ. ಆರು ಮನೆ ಮೂರು ಮನೆಯೇ ಕೊಂತಿಯೇ ನಿನ್ನ ಮನೆ ಬಿಡುವುದಂಗೆ ಕಂದ ತಿರುದಂಬ ಜೋಗಿ ನಾನು. ಖಂಡಿತ ಜೋಗಿನಲ್ಲ ನೀನು ಶಿವನು ಸನ್ಯಾಸಿನಲ್ಲೋ ಕಂದ ನೀನೆ ಕಾಣಯ್ಯ ಮಗ. ಇಲ್ಲಿ ಹನ್ನೆರಡು ವರ್ಷ ನೀನು ವನವಾಸ ಹೋಗಿದ್ದಲ್ಲೋ ಕಂದ ಇವತ್ತು ಬಂದಿದೀಯ.
ಬೀಡಮ್ಮ ಎರಿಯ ಮುಂಡೆ ನಿನಗೆ ಹುಚ್ಚು ಹಿಡಿದ ಉಯ್ಯೇನೆ ಅಮ್ಮ, ಹುಚ್ಚು ಹಿಡಿದ ಉಯ್ಯೇನೋ. ಅರವತ್ತು ವರ್ಷಾದ ಮುದುಕಿ ನೀನು ಎಪ್ಪತ್ತು ಕಾಲಾದ ಮುದುಕಿ ಅಮ್ಮಯ್ಯ, ಅರವತ್ತು ವರ್ಷಾದ ಮುದುಕಿಯೋ. ಅರುವ ಮರವಾಯಿತೇನೆ ಯಮ್ಮ ನಿನ್ನ ಮಗ ನಾನು ಅಲ್ಲ, ಕೊಂಚಮ್ಮ ನಿನ್ನ ಮಗ ನಾನಲ್ಲವೇ. ತಿರುದುಂಬ ಜೋಗಿ ನಾನು ಅಯ್ಯಮ್ಮ, ಹದ್ದ ಜೋಗಿ ನಂದು ಯಮ್ಮ ಕಂಡ್ಲಾರ ದೇಶವೆಲ್ಲ. ತಿರುಗಿ ಬಂದಂತ ಜೋಗಿ ಯಮ್ಮ, ಬೇಡಿ ಬಂದಂತ ಜೋಗಿ ಅಮ್ಮ ಮಗನಂದು ಕರಿಯಬೇಡ. ಕಾಲು ನಿನ್ನಂಗೆ ಬಾರೋ ಜೋಗಯ್ಯ, ಮುಖ ನಿನ್ನಂಗೆ ಬಾರೋ ಕಂದ ದಣಿಯ ನಿನ್ನಂಗೆ ಬಾರೋ. ಮದ್ದು ಕಾಲು ನೋಡಿದರೆ ಜೋಗಯ್ಯ ಬೆನ್ನು ಭೀಮನ ಹೋಲಿಕ, ಕಂದ ಬೆನ್ನು ಭೀಮನ ಹೋಲಿಕ, ಬೆನ್ನ ಭೀಮನ ಹೋಲಿಕ ಕಂದ ಮುಖ ಧರ್ಮರಾಯನು ರೂಪ, ಕಂದ ಹಡಿಯ ಧರ್ಮರಾಯನು ರೂಪ. ನಿನ್ನ ಮಗ ನಾನು ಅಲ್ಲ ಯಮ್ಮ ಜೋಗಲ್ಲ ಜಂಗು ಮಲ್ಲು ಕಂದ ಖಂಡಿತ ಮಗನೇ ಬಾರೋ. ನಿನ್ನ ಮಗ ನಾನು ಅಲ್ಲ ಎರಿ ಮುಂಡೆ ಯಾತ ಮಗನಂದು ತೀಯೆ ಕಂದ ನಿನ್ನ ಮಗ ನಾನು ಒಲ್ಲೆಯೋ. ಹೇಳಿದ್ಕೊಂದೆಳ್ತೀಯಲ್ಲೋ ಜೋಗಯ್ಯ, ಹಾಡಿದ್ಕೊಂದಡ್ತೀಯಲ್ಲೋ ಕಂದ ಹುಟ್ಟೂರು ಮೊದ್ಲೇ ಹೇಳೋ. ಊರು ನೀನು ಹೇಳಿದಾರೆ ಜೋಗಯ್ಯ ಗೊತ್ತಿಡಿದು ನೋಡುತ್ತೀನಿ, ಕಂದ ನೆಪ್ಪಿಡಿದು ನೋಡುತ್ತೀನೋ. ಒಂದೂರು ನಾನು ಹೇಳಿದರೆ ನನ್ನ ತಾಯಿ ನನಗೆ ಗೊತ್ತಿಡಿತಾಳೆ, ನನ್ನ ತಾಯಿ ನೆಪ್ಪು ಹಿಡಿತಾಳೆ ಎಂದು. ಒಂದೂರೇ ಹೇಳೋದಿಲ್ಲ ಜೋಗಪ್ಪ, ಒಂದೂರು ಆಡೋದಿಲ್ಲೋ ಕಂದ, ಒಂದೂರೇ ಹೇಳೋದಿಲ್ಲೋ. ಈಗ ಹೇಳ್ತೀನಿ ಕೇಳಿ ಕೊಂತಿ, ಊರು ಹೇಳ್ತೀನಿ ಕೇಳಿ, ನಿನಗೆ ದೇಶ ಹೇಳ್ತೀನಿ ಕೇಳಿ. ಕಂಬಳಿ ಹುಡುಗೇರಿ ದೇಶ ಅನ್ನಂದು ಹೆಣ್ಣು ಮಲ್ಲಾಡು ದೇಶ, ತಾಯಿ ಗಂಡು ಮಲ್ಲಾಡು ರಾಜ. ಉತ್ರು ಮಲ್ಲಾಡು ಕಾಣೆ ಎಮ್ಮಯ್ಯ ಹದ್ರ ಆಚೆಲಿ ನೋಡು ಅಮ್ಮ ಮುತ್ತು ಬೆಳೆಯುವುದು ದೇಶ. ಹದರ ಆಚೆಲಿ ಎಮ್ಮ ನಮ್ಮದು ರಾಣಿ ಬೆನ್ನೂರು ತಾಯಿ, ಕಂದ ರಾಣಿ ಬೆನ್ನೂರು ತಾಯೋ. ರಾಣಿ ಬೆನ್ನೂರು ದಾಚೆ ನಮ್ದು ಹುಬ್ಬಳ್ಳಿ ತಾ ನಾಲೋರು ತಮ್ಮನೂರಿಗೆ ಕಂದ ಸತ್ಯಿಕ ಧರ್ಮರಾಯ, ಕಂದ ಪುಣ್ಯಾತ್ಮ ಧರ್ಮರಾಯ. ಅನ್ಯಾಯಕ್ಕೆ ಹೋಗೋನಲ್ಲ ಧರ್ಮ ಕರ್ಮಕ್ಕೆ ಹೋಗೋನಲ್ಲ ಕಂದ ದಾರಿಯಲ್ಲಿ ಹೋಗುವಾಗ. ಹಿರಿವಿ ತುಳಿದೋರು ಅಲ್ಲ ಪಾಂಡವರು, ಹಿರಿವಿ ತುಳಿದೋರು ಅಲ್ಲ ಕಂದ ಅಂತ ಸತ್ಯವಂತರೋ ಅಂತ ಸತಿವಂತರಯ್ಯ ಬಂದ ಏನು ಬಡತನ ಇದುವು ತಮ್ಮ, ಏನು ಅರಣ್ಯ ಇದುವೋ.
ಕಾಡಿನಲ್ಲಿ ಹೋಗುವಾಗ ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಕಂದ ಮರ ಮರದ ಸಪ್ಪ ತಿಂದು, ಶಿಪನಿ ಸುರಿದಂತ ನೀರು ಪಾಂಡವರು ಗುಬ್ಬೆ ಕೊಡದಂಗೆ ಕೊಡೋದು, ಕಂದ ಕಾಲ ಕಳಿಬೇಕು ತಮ್ಮ. ಆತ್ಮ ಕೆಟ್ಟವನಾದಾಗ ತಮ್ಮ ಶನಿದೇವ ತೊರಳಿದಾಗ ತಮ್ಗ ನಮ್ಗೂ ತಪ್ಪಿದ್ದುವಲ್ಲ, ಇದು ನಮ್ಗೂ ತಪ್ಪಿದ್ದುವಲ್ಲೋ. ವನವಾಸ ಹೋಗಬೇಕು, ನಾವು ಅರಣ್ಯ ಹೋಗಬೇಕು, ಕಂದ ಹಿಂಗೆ ನಾವು ಹೋಗ್ಬಾರದು. ಎತ್ತಾಯಿ ಕೊಂತಿ ಮುಂದೆ ನಮ್ಮ ತಾಯಿ ಪಾದಕ್ಕೆ ಹೋಗಿ ತಾಯಿ ಪಾದ ಶರಣೆಗಳು ಮಾಡಿ ಇವತ್ತು ವನವಾಸ ಹೋಗಬೇಕು. ಹೆಸರು ಸಿದ್ದಪ್ಪ.
ತಂದೆ ಹೆಸರು?
ಶೆಟ್ಟಿಯಪ್ಪ.
ಅವ್ರ ತಂದೆ ಹೆಸರು?
ಅವರು ಸ ನಮ್ಮ ತ ನಮ್ಮ ಅಪ್ಪರ ತಂದೆನೂ ಶೆಟ್ಟಿಯಪ್ಪನೇ.
ಇದು ವಂಶ ಪಾರಂಪರ್ಯವಾಗಿಯೇ ಈ ಈ ಕಲೆ ಮಾಡ್ಕೊಂಡು ಬಂದಿದ್ದೀರಾ?
ಹಾಂ, ಇದು ನಮ್ಮ ಜೋಗಿ ಹಂದಿ ಜೋಗಿಗಳಿಗೆ ನಮ್ಮ ಇದು ಬಿರುದು ತ ಬಂದಿದ್ದಕ್ಕೆ ಎಲ್ಲ ದೊಡ್ಡ ಸಿದ್ದಯ್ಯ, ಸಣ್ಣ ಸಿದ್ದಯ್ಯ, ಭೈರಣ್ಣ, ಶೆಟ್ಟಿಯಪ್ಪ ಇವೆ.
ಹ್ಞೂ.
ನಾವು ಇದು ಇದಕ್ಕೆ ಇದು ತಂಬೂರಿ, ಇದು ಅರ್ಜುನಂದು ತಮ್ ತಮ್ ಕಂದು ಎರಡು ಒಂದೇ ಅದು.
ಈ ವಾದ್ಯಕ್ಕೆ ಏನಂತ ಹೆಸರು ಹೇಳ್ತೀರಾ? ಹ್ಞೂ. ಕಿನ್ನೂರಿನ ತಂಬೂರಿನ? ಹ್ಞೂ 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 ಹ್ಞೂ
ತಂಬೂರಿನೇ ಅಂಬೋದು ಇದು. ಹ್ಞೂ, ಈ ಥರ ಆಡ್ಕೊಂಡು ನಾವು ಸಣ್ಣ ಹುಡುಗ್ಲಿಂದಲೂ ನಮ್ಮ ಅಪ್ಪರ ಜೊತೆ ಹೋಗ್ತಿದ್ದೆ ನಾನು.
ಹ್ಞೂ ಹ್ಞೂ.
ಸುಮ್ಮನೆ ಬರೇ ಕೈಲಿ ಹೋಗಿ ಕಲ್ತ್ಕೊಂಡು ಆಮೇಲೆ ನಾನು ಇದನ್ನು ತಗೊಂಡು ನಾನು ಮಾಡ್ತಾಯಿದ್ದೀನಿ ಸರ್.
ಈಗ ಆರೋಗ್ಯದ ಸಮಸ್ಯೆ ಏನಿದೆ ನಿಮ್ಮದು?
ಯಾರ್ದು ನಮಗೆ ಹಾರ್ಟ್ ಪ್ರಾಬ್ಲಮ್ ಐತೆ, ಇದ್ರೂ ಹೊಟ್ಟೆ ಜೀವನ ಆಗಲ್ಲ ಅಂಥೇಳಿ ನಾಲ್ಕು ದಿನ ನಾಲ್ಕು ಹಳ್ಳಿ ಹಾಡ್ತೀನಿ ನಾನು.
ಹ್ಞೂ. ಎಷ್ಟು ಎಷ್ಟು ಊರುಗಳನ್ನ ಇಲ್ಲಿವರೆಗೂ ಮಾಡಿದ್ದೀರಾ?
ನಾನು ಇದು ಸುಮಾರು ಗುಬ್ಬಿ, ಕಡಪ, ಕಲ್ಲೂರು, ಮಾಗಡಿ, ಕುದೂರು, ಚಿನ್ನನಹಳ್ಳಿ, ಚೇಳೂರು, ಕಿರ್ಬನಹಳ್ಳಿ ಕ್ರಾಸು, ಹಾಸನ, ಕಡೂರು, ಚಿನ್ನನಹಳ್ಳಿ, ಹುಳಿಯಾರು, ದಸೋಡಿ, ದಬ್ಕುಂಟೆ ಎಲ್ಲ ತವ್ರ ಮನೆ ಸಹ ಇದು ಸೋಲ್ ನಮಗೆ.
ಹಾಸನ? ಅವಾಗೆಲ್ಲ ಬಸ್ಗಳು ಇರ್ತಿರ್ಲಿಲ್ಲ.
ಇಲ್ಲ, ಬಸ್ ಇರಲಿಲ್ಲ. ಊರಿಂದ ಊರಿಗೆ ಇಪ್ಪತ್ತೈದು ಮೈಲಿ ಆಗಲಿ, ಅದು ಸಿಕ್ಕಿರೋ ರೇಷನ್ ಎರಡು ಸೇರು ಸಿಗಲಿ, ಮೂರು ಸೇರು ಸಿಗಲಿ, ಹೊತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಓ ಎಲ್ಲ ಬರೇ ದೇಶ ತಿರುಗಿದ್ದೆ ಸುತ್ತರ್ದಿದ್ದು.
ಮತ್ತು ಈ ಆ ರೇಷನ್ನಲ್ಲಿ ಹೆಂಗೆ ಸಾಗಿಸ್ತಿದ್ರಿ ಕುಟುಂಬ?
ಆಗ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಮತ್ತೆ ನೀವು ಬರಬೇಕಾದ್ರೆ?
ಎತ್ ಹ್ಞೂ ಎಲ್ಲ ಒಂತ ಒಂದು ಊರ ಮಗ್ಲಾಗ ಈಗ ಇಂಥ ಒಂದು ಬೀಳ್ನಾಗ ಇರ್ತಿದ್ವಿ ಮರದಡೆಗೆ, ಅಲ್ಲೇ ಸಂಸಾರ.
ಹ್ಞೂ ಹ್ಞೂ. ಅಲ್ಲೇ ಸಂಸಾರ.
ಹೊಲ್ದ ಅಲ್ಲಿ ಅಲ್ಲಿ ಅಡುಗೆ ಮಾಡ್ಕೊಂಡು ಉಂಡು,
ಅವತ್ತು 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 ನೀವು ಹಾಡಿಕೊಂಡು ಅವತ್ತೇನು ಜನ ಜನ ಕೊಡ್ತಾರೆ ಅದನ್ನು ತಂದು ಅಲ್ಲೇ ಅಡುಗೆ ಮಾಡ್ಕೊಂಡು.
ಹ್ಞೂ ಅಲ್ಲಿ ಅಲ್ಲಿ ಅದನ್ನ ತಂದಿರೋದು ಅಲ್ಲಿ ಜೀವನ ಮಾಡ್ಕೊಂಡು ಒಲೆ ಹಚ್ಚಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ಮಲಗ್ತಿದ್ವಿ ಬೈಲಾಗೆ.
ಸರಿ, ಈ ಈಗಿನ ಹುಡುಗರು ಯಾಕೆ ಇದನ್ನು ಈ ನಿಮ್ಮ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿಲ್ಲ ಯಾಕೆ?
ಇದು ಮಾಡ್ತಾ ಇಲ್ಲಿ ಇವರು ಹೋಗಲ್ಲ ಅಂತಾರೆ ಸರ್, ಹೋಗಲ್ಲ ಅಂತಾರೆ.
ಹ್ಞೂ.
ಅಲ್ಲ, ಈ- ಈ- ಈಗ ನಿಮ್ಮ ತಂದೆಯವರಿಂದ ನಿಮ್ಗೆ ಬಳುವಳಿಯಾಗಿ ಬಂದೈತಲ್ಲ, ನಿಮ್ಗೇನಾದ್ರು ಅನ್ಸಿದ್ಯಾ ಈ- ಈಗಿನ ಹುಡುಗರಿಗೆ ಯಾರಿಗಾರ ಕಲ್ಸ್ಕೊಡ್ಬೇಕು?
ಹ್ಞೂ, ನಮ್ಮ ತಂದೆರಿಂದಲೇ ನಮಗೆ. ಇಲ್ಲ, ನಾ ನಾನು ಇನ್ನೂ ಮಾಡ್ಬೇಕಂತ ನನಗೆ ಆಸೆ ಐತಿ ಇದು.
ನೀವು ಮಾಡ್ತೀರಾ ಹೊಸ ಹುಡುಗರಿಗೆ?
ಹೊಸ ಹುಡುಗರು ಕ
ಈ ಸಣ್ಣ ತಲೆಮಾರಿನ ಹುಡುಗರು ಇದಾವಲ್ಲ,
ಇಲ್ಲ, ಇವರು ಕಲಿಯಲ್ಲ.
ಇವ್ರು ಕಲಿತಾ ಇಲ್ವಲ್ಲ ಸರ್, ಅದನ್ನೇ ಪ್ರಪಂಚ ಸುಮಾರು ಜನ ಹೇಳ್ತೈತೆ ನನಗೆ.
ಈಗ ಇದೊಂದು ಕಲೆ ಈಗ ನಮ್ಮಿಂದ ಮಾಯ ಆಗ್ಬಿಡುತ್ತಲ್ಲ ನಿಮ್ಮ ಕಾಲಕ್ಕೆ.
ಹೌದು, ಹ್ಞೂ ಹ್ಞೂ ಅದನ್ನೇ ಬಂದಿರೋದೀಗ.
ಅದು ಉಳ್ಸಕ್ಕೆ ನೀವು ನೀವೇನು ಐಡಿಯಾ ಕೊಡ್ತೀರಾ? ಏನು ಮಾಡ್ಬೋದು ಈ ಕಲೆ ಉಳಿಯೋಕ್ಕೆ?
ಸರ್, ನಾವು ಹುಡುಗರನ್ನ ಕಲಿಸ್ಬೇಕು ಅಂತ ಉದ್ಯೋಗ ಮಾಡ್ತಾ ಇದ್ದೀವಿ, ಮಾಡಿಸ್ಬೇಕು, ಕಲಿಸ್ಬೇಕು.
ಹ್ಞೂ ಈಗ ಈಗ ನಾವು ಜಿಲ್ಲಾ ಕೇಂದ್ರ ಸ್ಥಾನದಲ್ಲ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ನಾವೊಂದಷ್ಟು ಜನ ಆಸಕ್ತರನ್ನ ನಾವು ಒಂದು ಕಡೆ ಸೇರಿಸ್ಕೊಳ್ತೀವಿ.
ಹ್ಞೂ ಹ್ಞೂ
ನೀವು ಗುರುವಾಗಿ ಅವ್ರಿಗೆ ಇದನ್ನು ಹೇಳ್ಕೊಡ್ಬೋದಾ ನಿಮ್ಮ ಕಿನ್ನರಿ ನುಡಿಸೋ ಮೂಲಕ, ಹಾಡೋ ಮೂಲಕ?
ಹ್ಞೂ ಇಲ್ಲಿ ನಾವು ಇವು ನಾವು ಸುಮಾರು ದಿನ ಹೇಳ್ತಾ ಇದ್ದೀನಿ ಸರ್, ಕಲೀಲಿ ಕಲೀಲಿ.
ಅಲ್ಲ, ಈಗ ನಾವು ಕಾಲೇಜ್ ಹುಡುಗರನ್ನಾಗೆ ನಾವೊಂದು ಮಾಡ್ತೀವಿ, ಮಕ್ಕಳಿಗೆ, ಕಾಲೇಜಲ್ಲಿ ಕಲಿಯೋ ಮಕ್ಕಳಿಗೆ, ಸ್ಕೂಲಲ್ಲಿ.
ನಮಗೂ ನಾವು ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ ಹ್ಞೂ
ನನಗೆ ಏನಂದರೆ ನೀವು ಇಲ್ಲಿಗೆ ಬಂದವ್ರೆ ಅಂತ.
ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ ವಿಶ್ವವಿದ್ಯಾಲಯ ದೊಡ್ಡ ದೊಡ್ಡ ಜೊತೆ ಅಲ್ಲಿ ಮಾಡಬೇಕಂತ ಒಂದು ಆಲೋಚನೆ ಇದೆ.
ಹ್ಞೂ ಆಯಿತು ಆಯಿತು,
ದೊಡ್ಡ ದೊಡ್ಡ ಜನಪದ ವಿದ್ವಾಂಸರುಗಳ ಜೊತೆ ನಿಮ್ಮಂಥ ದೊಡ್ಡ ದೊಡ್ಡ ಕಲಾವಿದರುಗಳನ್ನು, ನಿಮ್ಮ ಅನುಭವಗಳನ್ನು ಅವರಿಗೆ ಧಾರೆ ಎರೀಬೇಕು.
ಹಾಂ ಅದೇ ಹೌದು,
ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ಇದರಿಂದನೇ ಬದುಕನ್ನು ಕಟ್ಕೊಂಡಿದ್ದು ಬಂದಿದ್ದೀರಿ.
ಹ್ಞೂ ಬಂದಿದ್ದೀವಿ.
ಆದರೆ ಮತ್ತು ಈ ಕಲೆ ಭಾಳ ಜೀವಂತವಾಗಿಡಬೇಕಾದ್ರೆ ನಿಮ್ಮ ಕಾಣಿಕೆ ಭಾಳ ಬೇಕಾಗುತ್ತೆ.
ಸುಮಾರು ಜನ ಹೇಳೋದು ಅದೇ, ಇದನ್ನು ಉಳಿಸ್ಲೇಬೇಕು ಅಂತೈತಿ, ಇದನ್ನು ಕಲೆ ಉಳಿಸ್ಬೇಕು.
ಉಳಿಸ್ಬೇಕು ಈ ಕಲೆ. ಹ್ಞೂ ಹ್ಞೂ
ಜೋಗಪ್ಪ ಇಲ್ದಂಗೆ ಆಗ್ತಾನಲ್ಲ ನನ್ನ ದೇಶದಾಗೆ.
ಹೌದು ಹೌದು.
ಜಂಗಮಯ್ಯ ದಾಸಯ್ಯ ಯಾರು ಇದ್ದಾರೆ ಅಲ್ಲಿ?
ಹ್ಞೂ ಹ್ಞೂ
ಎಲ್ಲೋ ಒಬ್ಬ ದಾಸಪ್ಪ ಕಾಣ್ಬೋದು, ಅಲ್ಲಿ ಜಂಗಮಯ್ಯ ಜಂಗಮಯ್ಯನೂ ಇಲ್ಲ, ಜೋ ಇಲ್ಲ ಅಲ್ಲಿ ಅವರಿಲ್ಲ, ಕಾಮ್ತಿಲ್ಲ ಪ್ರಪಂಚದಾಗೆ.
ಹ್ಞೂ ಜೋಗಯ್ಯ ದಾಸಪ್ಪ ಯಾರೂ ಇಲ್ಲ. ಭಾಳ ಒಳ್ಳೆ ಭಾಳ ಒಳ್ಳೆ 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 ವಿಷಯವನ್ನು ಹೇಳಿದ್ರಿ ನೀವು.
ಓ ಹೌದು.
ಹ್ಞೂ
ಹಿಂದೆ ವಯಸ್ಸಾದವ್ರು ನಮ್ಮಂಥವ್ರು ಏನಂಬರು, ಏ ಜೋಗಪ್ಪ ಬಂದ ದಾಸ ಬರಲಿ, ಯಾರು ಅವ್ರಿಗೆ ಮನೇಲಿರೋದು ಕೊಟ್ಟು ಕಳಿಸ್ರಿ ಅಂತ ಹೇಳೋರು. ಮನೆ ಬಾಗ್ಲಿಗೆ ಹೋಗೋರೇ ಇಲ್ಲ, ಇನ್ಯಾರಿಗೆ ಕೊಡ್ತೀನಿ ನೀನು?
ಹ್ಞೂ ಭಾಳ ಧನ್ಯವಾದಗಳು.
ಬನ್ನಿ
ಏನು ನಿಮ್ಮ ಹೆಸರು ಹೇಳಿಲ್ಲ ಮತ್ತೆ?
ಸಿದ್ದಪ್ಪ.
ಸಿದ್ದಪ್ಪ.